Hi friends, welcome back to my channel. Friends, ತುಂಬ ದಿನದ ನಂತರ ನಾನಿವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಾ? ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೇನೆ, ಅಲ್ಹಮ್ದುಲಿಲ್ಲ. ಹಾಗೆ ಎಂತಂತ ಹೇಳಿದರೆ, ಇವತ್ತು ನಮಗೆ ಬರಾತ್ ಉಪವಾಸ ಇದೆ ಫ್ರೆಂಡ್ಸ್. ಹಾಗಾಗಿ ನಮಗೆ ಮೇಯ್ನ್ ರಂಜಾನ್ನ ಉಪವಾಸ ಸ್ಟಾರ್ಟ್ ಆಗುವ 15 ಡೇಸ್ ಮುಂಚೆ ನಮಗೆ ಬರಾತ್ ಅಂತ ಇರುತ್ತೆ, ಅದರದ್ದು ಉಪವಾಸ ಇದೆ. ಹಾಗೆ ಇವತ್ತು ಉಪವಾಸ, ಇವಾಗ ಸಂಜೆ ನಾವು ಉಪವಾಸ ಬಿಡಬೇಕು. ಸೊ ಹಾಗಾಗಿ ಅದಕ್ಕೆ ಬೇಕಾದ ಪ್ರಿಪರೇಷನ್ ಎಲ್ಲ ಮಾಡಬೇಕು ಫ್ರೆಂಡ್ಸ್. ಹಾಗೆ ಸುಮಾರು ಜನ ಕೇಳ್ತಾ ಇರ್ತಾರೆ, ಎಂತಕ್ಕೆ ನೀವು ಡೈಲಿ ಬ್ಯಾರಿ ವ್ಲಾಗ್ ಹಾಕ್ತೀರಾ, ಬಟ್ ಕನ್ನಡದಲ್ಲಿ ವ್ಲಾಗ್ ಹಾಕ್ತಿಲ್ಲ ಅಂತ ಹೇಳಿ. ನಾನು ಅದೇ ಹೇಳಿದೆಲ್ಲ, ಎರಡೂ ಕೂಡ ನಾನು ಬ್ಯಾಲೆನ್ಸ್ ಮಾಡಿ ಹಾಕ್ತೇನೆ ಇನ್ಶಾಲ್ಲ. ನನಗೆ ಸ್ವಲ್ಪ ಲೇಟ್ ಆಗ್ತದೆ ಮಾತ್ರ, ಒಂದೊಂದು ಸಲ ಕನ್ನಡ ಬ್ಯಾರಿ ಹೀಗೆ ಮಿಕ್ಸ್ ಆಗ್ತದಲ್ಲ, ಅದಕ್ಕೋಸ್ಕರ ಯಾವಾಗಾದರೂ ಎಡೆ ಎಡೆಯಲ್ಲಿ ಒಂದು ಸಲ ನಾನು ಕನ್ನಡದಲ್ಲಿ ವ್ಲಾಗ್ ಹಾಕ್ತೀನಿ. ಓಕೆ, ಹಾಗೆ ಕನ್ನಡದವರು ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತೀನಿ. ಹಾಗೆ ಬನ್ನಿ, ಇವಾಗ ಬೇಗ ಬೇಗ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಉಪವಾಸ ತೆರಿಬೇಕಲ್ಲ, ಅದಕ್ಕಾಗಿ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಹಾಗೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಎಲ್ಲ ಪ್ರಿಪ್ರೇಷನ್ ಮಾಡಿ ಮಾತ್ರ ನಾನು ನಿಮಗೆ ಸಿಗ್ತೀನಿ. ಓಕೆ
ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡಿಬಿಟ್ಟು 3 ಡೇಸ್ ಆಗಿತ್ತು ಫ್ರೆಂಡ್ಸ್. ಯಾಕಂತ ಹೇಳಿದರೆ ನನಗೆ ಎಡಿಟ್ ಮಾಡಲಿಕ್ಕೆ, ಅಂದರೆ ವಾಯ್ಸ್ ಕೊಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಇಷ್ಟು ಲೇಟ್ ಆಯಿತು ವಿಡಿಯೋ ಹಾಕುವಾಗ. ಇವಾಗ ನಾನು ಉಪವಾಸ ದಿನ ಏನೆಲ್ಲ ಮಾಡಿದ್ದೇನೆ ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ಮಾಡಿಟ್ಟಿದ್ದೇನೆ, ಅದನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಸಮೋಸ ಹಾಗೆ ಕ್ಯಾಬೇಜ್ ಪಕೋಡ ಕೂಡ ಮಾಡ್ತಾ ಇದ್ದೇನೆ. ಎರಡು ಥರದ್ದು ವೆರೈಟಿ ಮಾಡಿದ್ದೇನೆ ಇವತ್ತು. ಮತ್ತು ಕುಡಿಲಿಕ್ಕೆ ಸೋಜಿ ಮಾಡಿದ್ದೇವೆ. ಸೋಜಿ ಅಂತ ಹೇಳ್ತೇವೆ, ಅಂದರೆ ರವೆದ್ದು ಪಾಯಸ ಥರ ಮಾಡೋದು. ಜಾಸ್ತಿ ಗಟ್ಟಿ ಇರೋದಿಲ್ಲ, ಸ್ವಲ್ಪ ಸಾಫ್ಟ್ ಇರುತ್ತೆ, ತೆಳು ಇರುತ್ತೆ. ಹಾಗೆ ನಾನು ಟೆಂಡರ್ ಕೊಕೊನಟ್ ಜ್ಯೂಸ್ ಕೂಡ ಮಾಡಿದ್ದೇನೆ, ಹಾಗೆ ವಾಟರ್ ಮೆಲನ್ ಜ್ಯೂಸ್ ಕೂಡ ಮಾಡಿದ್ದೇನೆ, ಮತ್ತು ಫ್ರೂಟ್ಸು, ಮತ್ತು ಇಷ್ಟು ವೆರೈಟಿ ನಾವು ಮಾಡಿದ್ದೇವೆ. ಇನ್ನು ಬಾಂಗಾದ ಮೇಲೆ ನಾವು ಉಪವಾಸ ತೆರಿಬೇಕು. ಹಾಗೆ ನಾಷ್ಟಕ್ಕೆ ನಾವು ಸೇವಿಗೆ ಮಾಡಿದ್ದೇನೆ. ಈ ಥರ ಪುಂಡಿ ಮಾಡಿಬಿಟ್ಟು ಮಿಷಿನಲ್ಲಿ ಒತ್ತಿ ಈ ಥರ ನೋಡಿ, ಈ ಥರ ಮಾಡ್ತೀವಿ ನಾವು. ಒಳ್ಳೆ ಉದುರುದುರಾಗಿರುತ್ತೆ ಸೇವಿಗೆ. ಹಾಗೆ ಅದಕ್ಕೆ ನಾವು ಮಟನ್ ಸಾರು ಕೂಡ ಮಾಡಿದ್ದೇವೆ. ಸ್ಪೈಸಿಯಾಗಿರುವ ಮಟನ್ ಸಾರು ತುಂಬಾ ಒಳ್ಳೆ ಕಾಂಬಿನೇಷನ್, ಒಳ್ಳೆ ಟೇಸ್ಟಿಯಾಗಿರುತ್ತೆ ಸೇವಿಗೆಗೆ. ಫ್ರೆಂಡ್ಸ್, ಹಾಗೆ ನಾನು 2 ದಿನದ ವ್ಲಾಗ್ ಒಟ್ಟಿಗೆ ಹಾಕ್ತಾ ಇದ್ದೇನೆ. ಇದು ನೆಕ್ಸ್ಟ್ ಡೇ ನಾವು ಮ್ಯಾಂಗ್ಳೂರಿಗೆ ಹೊರಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ಮ್ಯಾಂಗ್ಳೂರಿಗೆ ಹೋಗಿ ಬರುವ ಅಂತ ಹೇಳಿ. ಇನ್ನೇನು ಉಪವಾಸ ಸ್ಟಾರ್ಟ್ ಆಗಲಿಕ್ಕೆ ಒಂದು 15 ಡೇಸ್ ಅಷ್ಟೇ ಇರೋದು, ರಂಜಾನ್ ತಿಂಗಳಿದ್ದು ಉಪವಾಸ ಸ್ಟಾರ್ಟ್ ಆಗಲಿಕ್ಕೆ. ಸೊ ಹಾಗಾಗಿ ನಾವು ಅದಕ್ಕಿಂತ ಮುಂಚೆ ಸ್ವಲ್ಪ ಅಮ್ಮನ ಮನೆಗೆ ಹೋಗಿ ಅಮ್ಮನನ್ನು ನೋಡಿ ಎಲ್ಲ ಬರುವ ಅಂತ ಇತ್ತು. ಅದಕ್ಕಾಗಿ ಸ್ಕೂಲ್ಗೆ 2 ಡೇಸ್ ಲೀವ್ ಮಾಡಿಕೊಂಡು ಹೋಗುವ ಅಂತ ಹೇಳಿ ನಾವು ಇವಾಗ ಹೊರಡ್ತಾ ಇದ್ದೇವೆ. ಅಂದರೆ ಬರತೆ ಅಂದರೆ ನೆಕ್ಸ್ಟ್ ಡೇ ನಾವು ಹೊರಟಿದ್ದು. ಮತ್ತು ಇವಾಗಂತೂ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕೆ ಇದೆಲ್ಲ, ಸೊ ಹಾಗಾಗಿ ಬೇಗ ಹೋಗಿ ಬೇಗ ಬರುವ ಅಂತ ಹೇಳಿ. ಇಲ್ಲಿ ನೋಡಿ ಎಷ್ಟು ಟ್ರಾಫಿಕ್, ಈ ಮ್ಯಾಂಗ್ಳೂರಲ್ಲಿ ಒಂದು ಬಂದರೆ ಟ್ರಾಫಿಕ್ ನೋಡಿ ನೋಡಿ ಸಾಕಾಗ್ತದೆ ಫ್ರೆಂಡ್ಸ್. ಯಾವಾಗ ಈ ಟ್ರಾಫಿಕ್ ಕ್ಲಿಯರ್ ಆಗ್ತದೆ ಗೊತ್ತಿಲ್ಲ. ಹಾಗೆ ಟ್ರಾಫಿಕಲ್ಲಿ ಡ್ರೈ ಡಸ್ಟರ್ ಸೇಲ್ ಮಾಡ್ತಾಯಿದ್ರು ಆಯಿತಾ. ನಾವು ಜಸ್ಟ್ ರೇಟ್ ಕೇಳಿದ್ವಿ ಎಷ್ಟಂತ ಹೇಳಿ. ನಾವು ಆಲ್ರೆಡಿ ಮನೆಗೆ ಆನ್ಲೈನಲ್ಲಿ ತರಿಸಿದ್ದೇವೆ, ಆ ಥರದ್ದು ತುಂಬ ಯೂಸ್ ಆಗುತ್ತೆ ಆಯಿತಾ. ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿ ತರಿಸಿದ್ದೇನೆ. ಇವಾಗ ಅದು ತುಂಬ ಯೂಸ್ ಆಗ್ತದೆ. ಯಾಕಂತ ಹೇಳಿದರೆ ಫ್ಯಾನೆಲ್ಲ, ಸೀಲಿಂಗ್ ಫ್ಯಾನೆಲ್ಲ ಚಂದ ನಾವು ಕ್ಲೀನ್ ಮಾಡ್ಬೋದು, ಡಸ್ಟ್ ಎಲ್ಲ ಚಂದ ತೆಗಿಬೋದು ಅದರದ್ದು. ನಮಗೆ ಫೋಲ್ಡ್ ಎಲ್ಲ ಮಾಡಲಿಕ್ಕೆ ಆಗ್ತದೆ. ಮತ್ತು ಹಾಗೆ ಕ್ಲೀನ್ ಕೂಡ ಮಾಡ್ಬೋದು ಅದರದ್ದು ಕ್ಲೋತ್ ತೆಗೆದ್ಬಿಟ್ಟು. ಅಲ್ಲಿ ಅವರೊಟ್ಟಿಗೆ ರೇಟ್ ಕೇಳಿದರೆ 400 ಅಂತ ಹೇಳ್ತಿದ್ದಾರೆ. ಬಟ್ ನಾನು ಆನ್ಲೈನಲ್ಲಿ ನಾವು ಆರ್ಡರ್ ಮಾಡಿದ್ದು 160 ರುಪೀಸ್ಗೆ. ಎಷ್ಟು ಡಿಫ್ರೆನ್ಸ್. ಮತ್ತು ಅವರವರ ಬಿಸ್ನೆಸ್, ಏನು ಇದು ಮಾಡಲಿಕ್ಕಾಗಲಿಲ್ಲ. ಹಾಗೆ ಅಮ್ಮನ ಮನೆಯಲ್ಲಿ ನೋಡಿ ಎಷ್ಟು ಸ್ಪೆಷಲ್ ಮಾಡಿಟ್ಟಿದ್ದಾರೆ ನಮಗೋಸ್ಕರ. ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಫ್ರೈ ಹಾಗೆ ಎಲ್ಲನೂ ಮಾಡಿಟ್ಟಿದ್ದಾರೆ. ನನ್ನ ಮಗಳು ನೋಡಿ ಸರ್ವ್ ಮಾಡ್ತಾ ಇದ್ದಾಳೆ. ಹಾಗೆ ನನ್ನ ಸಿಸ್ಟ್ರು ಮಿಲ್ಕ್ ಕೇಕ್ ಮಾಡಿದ್ಲು. ಕೇಕಿಗೆ ಮಿಲ್ಕ್ ಹಾಕಿಬಿಟ್ಟು ತಿನ್ನೋದು ಅಂತೇಳಿ ತುಂಬ ತುಂಬಾ ಸೂಪರಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು. ಕೇಕ್ ಕೂಡ ತುಂಬಾ ಸಾಫ್ಟಾಗಿತ್ತು. ಅವಳು ಮಾಡುವ ಕೇಕ್ ತುಂಬಾ ಸಾಫ್ಟಾಗಿರುತ್ತೆ, ನನಗೆ ತುಂಬ ಖುಷಿಯಾಗುತ್ತೆ ತಿನ್ನಲಿಕ್ಕೆ. ಹಾಗೆ ಇವಾಗ ನಾವು ಅಲ್ಲಿಂದ ಸಂಜೆ ಹೊರಡಿದ್ವಿ, ಸ್ವಲ್ಪ ಹೊರಗಡೆ ಹೋಗಿ ಬರುವ ಅಂತ ಹೇಳಿ, ಸ್ವಲ್ಪ ಟೌನ್ಗೆಲ್ಲ ಹೋಗಿ ಬರುವ ಅಂತ ಹೇಳಿ ನಾವು ಅಲ್ಲಿಂದ ಹೊರಡಿದ್ವಿ. ಆ್ಯಕ್ಚುಲಿ ನಾವು ಒನ್ ಡೇ ಕೂತ್ಕೊಳ್ಳೋದಲ್ಲ, ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಏನಾದರೂ ಇದ್ದರೆ, ಕೆಲಸ ಅಂತಲ್ಲ, ಸ್ವಲ್ಪ ಹೊರಗೆಲ್ಲ ಹೋಗಿ ಬರುವ ಅಂತ ಹೇಳಿ, ಮಕ್ಕಳನ್ನು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಕರ್ಕೊಂಡು ಹೋಗಿ ಬರುವ ಅಂತ ಹೇಳಿ. ಹಾಗೆ ನಾವು ಸಂಜೆ ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ತಿನ್ನಲಿಕ್ಕೆ ಹೋಟೆಲ್ಗೆ ಬಂದ್ವಿ. ಅಲ್ಲಿ ಸಣ್ಣದಾಗಿ ಒಂದು ಕ್ಯಾಂಟೀನ್ ಇತ್ತು, ಶವರ್ಮ ಮತ್ತು ಕಲ್ತಪ್ಪ ಎಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು ಅಲ್ಲಿ, ತುಂಬ ಚೆನ್ನಾಗಿರುತ್ತೆ. ನಾವು ಒಂದ್ಸಲ ಹೋಗಿದ್ವಿ. ಹಾಗೆ ಲೈಮ್ ಸೋಡಾ ಎಲ್ಲ ಕುಡಿದ್ವಿ. ನೈಟ್ ನಾವು ಅಲ್ಲಿಂದ ಹೊರಡಿದ್ವಿ, ಮಡಿಕೇರಿಗೆ ರಿಟರ್ನ್ ಹೊರಡಿದ್ವಿ. ಜಾಸ್ತಿ ಕೂತ್ಕೊಂಡ್ರೆ ಮಗಳಿಗೂ ಕೂಡ ಸ್ಕೂಲ್ ಇದೆಲ್ಲ, ಇವಾಗಂತೂ ಅವಳಿಗೆ ರಿವಿಷನ್ ಆಗ್ತಾ ಉಂಟು, ಇನ್ನೇನು ಫೈನಲ್ ಎಕ್ಸಾಮ್ ಕೂಡ ಆಗುತ್ತಲ್ಲ. ಹಾಗೆ ಇಲ್ಲಿ ನೋಡಿ ಮಸೀದಿಯಲ್ಲಿ ಏನೋ ಫಂಕ್ಷನ್ ಇಟ್ಟಿದ್ದಾರೆ ನೋಡಿ. ಹಾಗೆ ತುಂಬ ಡೆಕೋರೇಷನ್ ಮಾಡಿದರು ಫುಲ್ಲು. ಅಂದರೆ ನೈಟ್ ಜರ್ನಿ ಅಂದರೆ ನನಗೆ ತುಂಬಾ ಇಷ್ಟ ಫ್ರೆಂಡ್ಸ್. ನೈಟ್ ತುಂಬಾ ಚೆನ್ನಾಗಿರುತ್ತೆ, ಬೆಳಗ್ಗೆಯಿಂದ ಆಗೋದಿಲ್ಲ, ವಾಮಿಟಿಂಗ್ ಎಲ್ಲ ಆಗ್ತಾ ಇರ್ತದೆ. ಹಾಗೆ ಇಲ್ಲಿ ಟೀ ಸ್ಪಾಟ್ ಅಂತ ಹೇಳಿ ಪುತ್ತೂರಲ್ಲಿ ನಾವು ನಿಲ್ಲಿಸಿದ್ವಿ. ಪುತ್ತೂರಲ್ಲ, ಜಲ್ಸೂರು ಇರಬೇಕು ಮೋಸ್ಟ್ಲಿ, ನನಗೆ ಅಷ್ಟು ಕರೆಕ್ಟ್ ಗೊತ್ತಿಲ್ಲ. ಬಟ್ ಇಲ್ಲೆಲ್ಲಂತೂ ಎಲ್ಲ ವೆರೈಟಿ ಉಪ್ಪಲ್ಲಿ ಹಾಕಿಟ್ಟಿದ್ರು ಫ್ರೆಂಡ್ಸ್. ಪೈನಾಪಲ್, ಬೀಟ್ರೂಟು ಮತ್ತು ಕಾರ್ನು ಕೂಡ ಹಾಕಿದ್ರು. ಹಾಗೆ ಆವಿಲ್ ಮಿಲ್ಕ್ ಕೂಡ ಇತ್ತು. ನನ್ನ ಹಸ್ಬೆಂಡ್ ತೊಗೊಂಡ್ರು, ಬಟ್ ನನಗೆ ಆಗೋದಿಲ್ಲ ಟ್ರಾವೆಲಲ್ಲಿ ಅದೆಲ್ಲ, ನಾನು ತೊಗೊಳ್ಳೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಒಂಥರ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಟ್ರೈ ಮಾಡಿದರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ನಾನು ಲೈಮ್ ಸೋಡಾನ ಎಲ್ಲಿ ಹೋದರೂ ಕೂಡ ಲೈಮ್ ಸೋಡಾನೇ ಕುಡಿಯೋದು ಫ್ರೆಂಡ್ಸ್ ಜಾಸ್ತಿ. ಹೈಯೆಸ್ಟ್ ಟ್ರಾವೆಲ್ ಅಂತ ಇಲ್ಲ, ನಮ್ಮ ಮನೆ ಹತ್ತಿರ ಕೂಡ ಹಾಗೆಯೇ. ಮ್ಯಾಂಗೋ ತಿಂತಾ ಇದ್ದೇನೆ ಫ್ರೆಂಡ್ಸ್, ಕಾರಲ್ಲಿ ಮ್ಯಾಂಗೋ ತಿಂತಾ ನಾವು ಮಡಿಕೇರಿಗೆ ಹೋಗ್ತಾ ಇದ್ದೇವೆ ನೋಡಿ. ಫುಲ್ಲು ನೈಟ್ ಆಗಿದೆ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತುವ. ಬಾಯ್ ಬಾಯ್.